The Kolar times Kannada ನ್ಯೂಸ್ಗೆ ಸ್ವಾಗತ. ಮಾಲೂರು ಪತ್ರಕರ್ತರಿಗೆ ಅಭಿನಂದನ ಕಾರ್ಯಕ್ರಮ. ಯಾವುದೇ ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ರಾಜಕಾರಣಿಗಳು ಪ್ರಸಿದ್ಧಿ ಹಾಗೂ ಉನ್ನತ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಪತ್ರಕರ್ತರ ಪಾತ್ರ ಬಹುಮುಖ್ಯವಾಗಿದೆ ಎಂದು ಜಾನುವಾರುಗಳ ಸಾಕಾಣಿಕೆದಾರರ ಒಕ್ಕೂಟದ ತಾಲ್ಲೂಕು ಅಧ್ಯಕ್ಷ ನೀಲಕಂಠ ಅಗ್ರಹಾರ ಶಾಮಣ್ಣ ಹೇಳಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಜಾನುವಾರುಗಳ ಸಾಕಾಣಿಕೆದಾರರ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಕರ್ತರಿಗೆ ಅಭಿನಂದನೆ ಕಾರ್ಯ ಹಾಗೂ ಔತಣಕೂಟದಲ್ಲಿ ಭಾಗವಹಿಸಿ ಮಾತನಾಡಿದರು. ಪತ್ರಕರ್ತರು ಸಂವಿಧಾನದ 4ನೇ ಅಂಗವಾಗಿ ಪ್ರಾಮಾಣಿಕವಾಗಿ ಕಾರ್ಯ ನಿರ್ವಹಿಸುತ್ತಿರುವುದಕ್ಕೆ ಮಾಲೂರು ಪತ್ರಕರ್ತರೇ ಉದಾಹರಣೆ. ನಾನು ಒಬ್ಬ ಸಣ್ಣ ರೈತ ಕುಟುಂಬದಲ್ಲಿ ಜನಿಸಿದ್ದು, ಜಿಲ್ಲಾ ಮಟ್ಟದಲ್ಲಿ ಗುರುತಿಸಿ ಉತ್ತಮ ರೈತ ಪ್ರಶಸ್ತಿ ನೀಡಿ ಗೌರವ ಸಿಕ್ಕಿದೆ ಎಂದರೆ ಅದಕ್ಕೆ ಕಾರಣ ಮಾಲೂರು ಪತ್ರಕರ್ತರ ಧ್ವನಿ ಸಂಘದ ಪತ್ರಕರ್ತರು, ಮಾಧ್ಯಮ ಮಿತ್ರರು ಎಂದು ಹೆಮ್ಮೆಯಿಂದ ಹೇಳುತ್ತೇನೆ. ಎಲ್ಲಾ ವರ್ಗದ ಬಡ ಜನರ, ಸಮುದಾಯದ ಪರವಾಗಿ ಮತ್ತಷ್ಟು ಕಾರ್ಯ ನಿರ್ವಹಿಸಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲ್ಲೂಕು ಅಧ್ಯಕ್ಷ ಪಿ.ಎನ್. ದಾಸ್, ಜಾನುವಾರುಗಳ ಸಾಕಾಣಿಕೆದಾರರ ಜಿಲ್ಲಾಧ್ಯಕ್ಷ ಪುರಸನಹಳ್ಳಿ ನಂಜಪ್ಪ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಂ.ಪಿ. ಪ್ರಕಾಶ್, ಅರಳೇರಿ ನಾರಾಯಣಸ್ವಾಮಿ, ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿ ಎನ್. ಸಂತೋಷ್ ಕುಮಾರ್, ಖಜಾಂಚಿ ಜಿ. ರವಿ, ಕಾರ್ಯದರ್ಶಿ ಮಾರಸಂದ್ರ ಮಂಜುನಾಥ್, ಸದಸ್ಯರಾದ ಅಜಮತ್, ಅರ್ಕಶ್, ಶೇಷಾದ್ರಿ, ಸಲೀಂ ಪಾಷಾ, ಅಯೂಬ್ ಖಾನ್, ಮಂಜುಳಾ, ಭಾಗ್ಯಮ್ಮ, ರೈತ ಸಂಘದ ಮಾದೇಶ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ವರದಿ: ಸಲೀಂ ಪಾಷಾ.
ಮಾಲೂರು ತಾಲೂಕು ಶಾಖೆ. ಈಗಾಗಲೇ ನಾವು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಈ ನಮ್ಮ ಜಿಲ್ಲೆಯಲ್ಲಿ
ನಿರಂತರ ನಿರಂತರ
ನಿರತ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಪತ್ರಕರ್ತರು ಕಾರ್ಯವನ್ನು ಒಂದು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಆದರೆ ನಮ್ಮ ರೈತರಿಗೆ ಸ್ಪಂದಿಸ್ಕೊಂಡು ರೈತರದ್ದು ಏನೇ ಕಷ್ಟಗಳಿರಲಿ ಬಂದು ವೆರಿಫಿಕೇಷನ್ ಮಾಡಿ ಸುದ್ದಿಯನ್ನು ಮಾಡ್ತಾರೆ. ನಮ್ಮ ಪ್ರಗತಿಪರ ರೈತ ಅಂತ ಹೇಳ್ಬಿಟ್ಟು ನಮಗೆ ಒಂದು ಜಿಲ್ಲೆಯಲ್ಲಿ ಪ್ರಶಸ್ತಿ ಎಲ್ಲ ಕೊಟ್ಟಿದ್ದು ಮೂಲ ಯಾರ್ದಂದರೆ ಇವರಿಂದಲೇ.
ಪ್ರತಿಯೊಂದು ಚಾನಲಲ್ಲಿ ಆಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಎಲ್ಲ ಕಡೆಯನ್ನು ಪ್ರಚಾರ ಮಾಡಿದ್ರು. ನೀಲಕಂಠ ಅಗ್ರಹಾರ ಶಾಮಣ್ಣ ಪ್ರಗತಿಪರ ರೈತ ಅಂತ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ ಜಿಲ್ಲೆ ಲೆವೆಲ್ಗೆ ಮುಗಿಸವ್ರೆ. ಈಗಾಗಲೇ ನಾನು ಹೇಳೋದು ಏನಂದರೆ, ನಮ್ಮ ಕರ್ನಾಟಕ ಕಾರ್ಯಕರ್ತರ ಧ್ವನಿ ನಮ್ಮ ಎಲ್ಲ ರೈತರ ಮಕ್ಕಳೇ ಇರೋದು. ಆ ರೈತರ ಮಕ್ಕಳು ರೈತರಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ನೋಡಿ, ಬೇರೆಯವರು ಸಪೋರ್ಟ್ ಮಾಡೋದು ಕಷ್ಟ. ಅದು ನೇರವಾಗಿ ಬಂದು ರೈತರ ಸಮಸ್ಯೆಗಳೆಲ್ಲ ಹೇಳಿ ಅವ್ರನ್ನೆಲ್ಲ ಸ್ಪಂದಿಸ್ತಾರೆ. ಅದಕ್ಕೋಸ್ಕರ ಇವತ್ತಿನ ದಿನದಲ್ಲಿ ನಾವು ರೈತರು, ನಮ್ಮ ರೈತರ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಮಾಡಬೇಕಂತ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಒಂದು ವರ್ಷಕ್ಕೊಂದು ಸರ್ತಿ ಪ್ರತಿ ವರ್ಷವೂ ಇದೇ ಥರ ಕಾರ್ಯಕ್ರಮ ಮಾಡಿ ನಮ್ಮ ರೈತರಿಗೆ ಒಳ್ಳೆಯದಾಗಲಿ, ನಮ್ಮ ರೈತರ ಮನೆಯಲ್ಲಿ ಊಟ ಮಾಡಬೇಕು ಎಲ್ಲರೂ ಒಂದು ದಿವಸ ಅಂತ ಹೇಳ್ಬಿಟ್ಟು ಎಲ್ರಿಗೂ ನಮ್ಮ ಪತ್ರಕರ್ತರಿಗೆಲ್ಲ ಇವತ್ತಿನ ದಿವಸದಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಪತ್ರಕರ್ತರ ಅಧ್ಯಕ್ಷರ ನಮ್ಮ ದಾಸಣ್ಣವರಿಗೆ ಸನ್ಮಾನ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಿ. ಅವ್ರ ಕಮಿಟಿಯವರಿಗೆ ಎಲ್ರಿಗೂ 8 ಜನಕ್ಕೆ ಇದು ಸನ್ಮಾನ ಪ್ರೋಗ್ರಾಮ್ ಮಾಡಬೇಕಂತ ಹೇಳ್ತಾ ಅವ್ರನ್ನ ಮನವಿ ಮಾಡಿದ್ರಿ, ಕೇಳಿದ್ರಿ. ಕೇಳಿದ್ದಕ್ಕೆ ಆಯಿತು ಎಲ್ಲ ಮಾಡಿ ಅಂತ ಹೇಳಿದ್ದಕ್ಕೆ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ.
ಮತ್ತು ಜಾನುವಾರು ಸಂಘದ ಜಿಲ್ಲಾಧ್ಯಕ್ಷರಾದ ನಂಜೇಗೌಡರಿಗೆ ಮತ್ತು ತಾಲೂಕಾಧ್ಯಕ್ಷರಾದ ನಮ್ಮ ಶಾಮಣ್ಣನವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ, ಮತ್ತು ನಮ್ಮ ಮುಂಭಾಗದಲ್ಲಿರುವತಕ್ಕಂಥ ಹಾಸ್ಟೆಲ್ ವಾರ್ಡನ್ನು ಅವ್ರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಮತ್ತು ನಮ್ಮ ಮುಂಭಾಗದಲ್ಲಿ ಇರತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾದೇಶ್ ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ, ಇವತ್ತು ದಿವಸ ಒಂದು ಸಣ್ಣ ಕಾರ್ಯಕ್ರಮ. ನಮ್ಮ ಶಾಮಣ್ಣವರು ನೀವು ಪತ್ರಕರ್ತರಿಂದ ನನಗೆ ಬಹಳ ಉತ್ತಮವಾದಂತಹ ಫಲಿತಾಂಶ ಮತ್ತು ಹೆಸರು. ಇವತ್ತು ದಿವಸ ಶಾಮಣ್ಣ ಅಂತ ಗುರುತಿಸ್ತಾರಂತಂದ್ರೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾನು ನಿಮಗೊಂದು ಗೆಟ್ ಟುಗೆದರ್ ಅಂದರೆ ಒಂದು ಭೋಜನ ವ್ಯವಸ್ಥೆ ಮಾಡಬೇಕು, ಒಂದು ಸಣ್ಣ ಸರಳ ಸಮಾರಂಭ ಮಾಡಬೇಕು ಅಂತಂದ್ರು. ಆಯ್ತಪ್ಪ, ಮಾತಾಡಿ ಹೇಳ್ತೀನಿ ಅಂತೇಳಿ ಅದೇ ರೀತಿ ಇವತ್ತಿನ ದಿನ ಫಿಕ್ಸ್ ಆಯಿತು. ಬಟ್ ಅವರು ಇವತ್ತಿನ ದಿವಸ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡೋದ್ರಿಂದ ಎಲ್ಲರೂ ಸಂತೃಪ್ತಿಯಿಂದ ಊಟ ಮಾಡಿ ಶಾಮಣ್ಣನವರಿಗೆ ಶುಭ ಹಾರೈಸ್ತಾ, ಯಾವುದೇ ಕಾರ್ಯಕ್ರಮ ಇರಲಿ ಶಾಮಣ್ಣವರಿಗೆ ನಮ್ಮ ಸಂಘದ ಪರವಾಗಿ ಅವರಿಗೆ ನಾವು ಯಾವುದೇ ಒಂದು ಸಹಕಾರ ನೀಡ್ತೇವೆ. ಹಾಗಾಗಿ ಆತನ ಪ್ರಗತಿಪರ ರೈತರು ಮತ್ತು ಜಾನುವಾರು ಸಂಘದ ಅಧ್ಯಕ್ಷರು ಅಂತ ಯಾಕೆ ಬಂತಪ್ಪ ಅಂತಂದ್ರೆ, ಆತನು ಹಸುಗಳು ಮೇಯಿಸೋದ್ರಲ್ಲೂ ಕೂಡ ಬಹಳ ಪ್ರಮುಖವಾದ ವ್ಯಕ್ತಿ, ಹೈನುಗಾರಿಕೆಯಲ್ಲಿ ಬಹಳ ಶ್ರಮಜೀವಿ. ಅದೇ ರೀತಿ ಆತನ ಕಡಿಮೆ ಇರುವ ಜಮೀನಿನಲ್ಲಿ ಪ್ರತಿಯೊಂದು ವಿವಿಧ ತಳಿಗಳನ್ನು ಬೆಳೆದು ಒಂದು ಮಾದರಿಯಾಗಿದ್ದಾರೆ. ಮತ್ತೆ ರಾಗಿಯನ್ನು ಬೆಳೆದು ಕೂಡ ರಾಗಿಯನ್ನು ಬೆಳೆದು ವಿಶೇಷವಾಗಿ ರಾಜ್ಯದ ಮತ್ತು ಜಿಲ್ಲಾ ಮಟ್ಟದ ಒಂದು ಅವರ ಒಂದು ಇದನ್ನ ಗಮನ ಸೆಳೆದಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಪ್ರಗತಿಪರ ರೈತರ ಅಂತ ಹೇಳಿ ಒಂದು ಸನ್ಮಾನ ಕೂಡ ಮಾಡಿದ್ದಾರೆ. ಜಾನುವಾರುಗಳಲ್ಲಿ ಕೂಡ ಹೈನುಗಾರಿಕೆ ಮಾಡೋದ್ರಿಂದ ಆ ರೀತಿ ನಮ್ಮ ಶಾಮಣ್ಣನವರಿಗೆ ಈ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದರಿಂದ ಆ ಒಂದು ಮಾಡ್ತಾ ಇರತಕ್ಕಂಥ ವೃತ್ತಿಯನ್ನ ನಮ್ಮ ಸಂಘದ ಪತ್ರಕರ್ತರು, ಮಾಧ್ಯಮ ಮಿತ್ರರು, ಯೂಟ್ಯೂಬ್ ಚಾನಲ್ಸ್ ಕೂಡ ಅದನ್ನು ಪ್ರಸಾರ ಮಾಡಿ ಗಮನ ಸೆಳೆಯುವಂತ ಮಾಡಿದ್ದಾರೆ. ಅದಕ್ಕಾಗಿ ಅವರು ಇವತ್ತು ದಿವಸ ಒಂದು ಸಣ್ಣ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ, ನನಗೆ ಮಾತಾಡಲು ಎರಡು ಅವಕಾಶ ಮಾಡಿಕೊಟ್ಟಂತ ಸಂಘದ ಸದಸ್ಯರಿಗೆ ವಂದಿಸುತ್ತಾ ಮುಕ್ತಾಯ ಮಾಡ್ತೇನೆ.